ದಾಸರಹಳ್ಳಿ ಕ್ಷೇತ್ರದ ಶೆಟ್ಟಿಹಳ್ಳಿಯಲ್ಲಿನ ಅಂಜನಾದ್ರಿ ಬಡಾವಣೆಯಲ್ಲಿ ಕೊಳವೆ ಬಾವಿ ಕಾಮಗಾರಿಗೆ ಚಾಲನೆ ನೀಡಿದ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು, ಕ್ಷೇತ್ರದ ಅಧ್ಯಕ್ಷರಾದ ಬಿ ಸುರೇಶ್ ರವರು ಮತ್ತು ಎಲ್ಲ ಗಣ್ಯರು ಶ್ರೀರಾಮನವಮಿಯ ಪ್ರಯುಕ್ತ ಸಾರ್ವಜನಿಕರಿಗೆ ಮಜ್ಜಿಗೆ ಪಾನಕವನ್ನು ನೀಡಿ ಅರ್ಥಪೂರ್ಣಕವಾಗಿ ಕಾರ್ಯಕ್ರಮವನ್ನು ಕೈಗೊಂಡರು. ಇದೇ ವೇಳೆಯಲ್ಲಿ ಅಂಜನಾದ್ರಿ ಬಡಾವಣೆಯ ನಿವಾಸಿಗಳ ಸಂಘದ ಅಧ್ಯಕ್ಷರಾದ ಚಂದ್ರಪ್ಪ SD ರವರ ಹುಟ್ಟುಹಬ್ಬಕ್ಕೆ ಶಾಸಕರು ಎಸ್ ಮುನಿರಾಜು ಮತ್ತು ಎಲ್ಲ ಗಣ್ಯರಿಂದ ಶುಭ ಕೋರಲಾಯಿತು.
ಮಹಾರಾಜರು ಜೀರ್ಣೋದ್ಧಾರ ಮಾಡಿದ್ರು. ಇವತ್ತು ಅದನ್ನ ಜೀರ್ಣೋದ್ಧಾರ ಮಾಡಕಂತಾನೆ ಈ ಊರಿಗೆ ಒಬ್ರು ರಾಜರು ಬಂದಿದ್ದಾರೆ, ಅದು ಮುಂಡಾಜಣ್ಣ. ಅದನ್ನ ಇವತ್ತು ಅಭಿವೃದ್ಧಿಗೆ ಕೈ ಹಾಕಿದ್ದಾರೆ. ಅದು ಅವ್ರ ಮನೇಲಿ ಆಗ್ಬೇಕಂತ ಭಗವಂತ ಬರ್ದಿದ್ದ ನೋಡಿ. ಇವತ್ತು ಅದನ್ನ ಎಲ್ಲ ಕಾರ್ಯಕ್ರಮಗಳು ಪೂಜೆಗಳು ಮಾಡೋದನ್ನ ತೆಗೆಯಂತ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಅದು ಇನ್ನೊಂದ್ 2 ವರ್ಷಗಳ ಆ ದೇವಸ್ಥಾನ ಒಳ್ಳೆ ಒಂದು ಜಾಗ ಮಾಡಿ ಆ ಜಾಗದಲ್ಲಿ ಒಳ್ಳೆ ಒಂದು ಗುಡಿ ಕಟ್ಕೊಡ್ತಾರೆ. ಎಲ್ರಿಗೂ ಕೈ ಮುಗಿದು ಲಕ್ಷ್ಮೀ ನರಸಿಂಹ ಸ್ವಾಮಿ ಎಲ್ರಿಗೂ ಭಗವಂತನೇ. ಹಾಗಾಗಿ ಹಿಂದೂಗಳಲ್ಲಿ ನಮ್ಮ ಒಂದು ಶಕ್ತಿ ನೋಡಿ. ಇವತ್ತು ನಾವೆಲ್ಲ ಕಾಶ್ಮೀರಲ್ಲಿ ಇವತ್ತು ನೋಡ್ತಾ ಇದ್ದೀವಿ ಪರಿಸ್ಥಿತಿ ಏನಾಗಿದೆ ಅಂತ. ಸೊ ಜೈ ಶ್ರೀರಾಮ್ ಅಯೋಧ್ಯೆ ಆಗಿದೆ. ಇವತ್ತು ನಾವೆಲ್ಲ ಖುಷಿ ಖುಷಿಯಾಗಿ ಇವತ್ತು ಶ್ರೀರಾಮನವಮಿ ಮಾಡ್ತೀವಿ. ರಾಮನ ಅಯೋಧ್ಯೆ ನೋಡುವಂತ ಭಾಗ್ಯ ನಮ್ಗೆ ಇವತ್ತು ಈ ಕಲಿಯುಗದಲ್ಲಿ ನಮ್ಗೆ ಸಿಕ್ಕಿದೆ. ಇದೆಯಲ್ವ, 500 ವರ್ಷದಿಂದ ಕಟ್ಟದಂತ ದೇವಸ್ಥಾನನ ಇವತ್ತು ಅಯೋಧ್ಯೆಯಲ್ಲಿ ಕಟ್ಟಿದ್ದಾರೆ. ಹೋಗಿದ್ದೀರಾ ಅಯೋಧ್ಯೆಗೆ ಎಲ್ರು? ಯಾರನ್ನ ಹೋಗಿದಾರೆ ಅಲ್ಲಿ? ಹೋಗ್ ಬಂದಿದ್ದೀರಾ? ನೋಡಿ, ಅಯೋಧ್ಯೆ ಕಟ್ಟಿರೋದಕ್ಕೆ ಹೋಗ್ ಬಂದಿರ ನೀವೆಲ್ಲ. ನಾವ್ ಇನ್ನೂ ಹೋಗಿಲ್ಲ, ಹೋಗ್ತೀವಿ ಮುಂದೊಂದ್ ದಿವಸ. ನೋಡಿ, ಇವತ್ತು ಮೊನ್ನೆ ನೋಡಿ ಕಾಶ್ಮೀರಲ್ಲಿ ನಮ್ಮ ಹಿಂದೂಗಳನ್ನ ಟೆರರಿಸಂ ಮಾಡಿದ್ದಾರೆ. ನೀನ್ ಹಿಂದೂನು ಅಂತ ಕೇಳ್ಬಿಟ್ಟು ಹೊಡೆದಿದ್ದಾರೆ. ಮನೆಲ್ಲ ಮೀಡಿಯಾದೆಲ್ಲ ನೋಡ್ತಾ ಇದ್ದೀರಾ. ಇವತ್ತು ಪಾಕಿಸ್ತಾನ ಮೇಲೆ ಯುದ್ಧಕ್ಕೆ ಹೊರಟಿದ್ದಾರೆ. ಹಿಂದೂಗಳು ಯಾವತ್ತೂ ಒಗ್ಗಟ್ಟಾಗಿರ್ಬೇಕು.
ನಾವು ಶ್ರೀರಾಮನವಮಿ ಹಬ್ಬ ಮಾಡ್ಬೇಕಂತ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಬೇಕಾದ್ರೆ ಹಿಂಗೆ ಕೆಲವರು ಏನೋ ಒಂದು ಬೋರ್ ಹಾಕ್ಸಿದ್ದಾರೆ ನಮ್ಮ ಬಡಾವಣೆಯಲ್ಲಿ, ಅದರ ಉದ್ಘಾಟನೆ ಮಾಡಬೇಕಂತಂದು ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ಕೊಂಡು ನಾವು ಕೇಳಿದಾಗ ಹೋಗಿ ಸುರೇಶ್ ಅವ್ರ ಹತ್ರ ಮಾತಾಡಿದ್ವಿ. ಸುರೇಶ್ ಅವರು ಆಯ್ತಪ್ಪ, MLA ಕರ್ಕೊಂಡು ಬರ್ತೀನಿ, ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ನೀವು ಅದನ್ನು ಇದು ಮಾಡಿಕೊಡಿ, ಆಮೇಲೆ ನಿಮ್ಗೆ ಏನಾದರೂ ಮೂಲ ಸೌಕರ್ಯ ಬೇಕಂದರೆ ನಾನು ಅದನ್ನೇ MLA ಸಾಹೇಬ್ರಿಗೆ ಗಮನಕ್ಕೆ ತಂದುಬಿಟ್ಟು ಮಾಡೋಕ್ಕೆ ಇದನ್ನು ಮಾಡ್ತೀನಿ ಅಂತಂದು ಹೇಳಿದರು. ಬೋರ್ ಉದ್ಘಾಟನೆ ಆದಮೇಲೆ ಇಲ್ಲಿ ಶ್ರೀರಾಮನವಮಿ ಪಾನಕ ವಿತರಣೆ, ಹೆಸರುಬೇಳೆ ಎಲ್ಲ ಆಯಿತು. ನಮ್ಮ ಕೆಲವು ಕುಂದುಕೊರತೆಗಳನ್ನು ಕೇಳ್ಕೊಂಡ್ವಿ. ನಮ್ಮ ಬಡಾವಣೆಗೆ ಒಂದು ಉದ್ಯಾನವನ ಬೇಕಂತ ಕೇಳ್ಕೊಂಡಾಗ ಅವರು ಆಯಿತು ನಾನು ಮಾಡಿಕೊಡ್ತೀನಿ, ನೀವು ಅದನ್ನೆಲ್ಲ ಇದನ್ನು ಮಾಡ್ಕೊಳ್ಳಿ ಅಂತಂದು ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸುರೇಶ್ ಅಣ್ಣನವರು ಅದನ್ನೇ ಆಶ್ವಾಸನೆ ಕೊಟ್ಟಿದ್ದಾರೆ. ಇದನ್ನು ನಾನು ಏನೇ ಇದ್ರೂ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುರೇಶ್ ಅಣ್ಣ ಹೇಳಿದ್ದಾರೆ ಸರ್.
ಮತ್ತೆ ಮುಂದಿನ ಯೋಚನೆಗಳೇನೋ ಇದೆಯಾ ನಿಮ್ಮ ಪ್ಲಾನಿಂಗ್ಸ್ ಇದೆ ಈ ಕ್ಷೇತ್ರದಲ್ಲಿ ಏನೇನು ತರಬೇಕು?
ಏನಿಲ್ಲ ಸರ್, ನಮ್ಮದು ಚರಂಡಿ, ಈ ಕೆಲವು ಟಾರ್ ಕಿತ್ತೋಗಿದೆ, ಅದು ಈ ಇದ್ರದ್ದು ವಾಟ್ರು ಲೀಕೇಜ್ದು ಸ್ವಲ್ಪ ಇದನ್ನು ಮಾಡಿಸ್ಬೇಕಂತ ಕೇಳಿದ್ವಿ, ಅದನ್ನು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ವಿ.
ಮತ್ತೆ ವಿಶೇಷ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರೆ ಎಲ್ಲ ನಿಮ್ಮ ಸ್ನೇಹಿತರು ಮತ್ತು ಮುಖಂಡರ ಜೊತೆ ಏನು ಅನಿಸ್ತಾ ಇದೆ ನಿಮಗೆ?
ಸರ್, ನಾವು ಹುಟ್ಟಹಬ್ಬ ಆಚರಣೆ ಮಾಡ್ಕೋಬೇಕಂತ ಇದನ್ನು ಮಾಡಲಿಲ್ಲ. ಅದೇನು ಅನಿವಾರ್ಯವಾಗಿ ಎಲ್ಲ ನಮ್ಮ ಸ್ನೇಹಿತರೆ ಇಲ್ಲ ಮಾಡ್ಬೇಕು, ಅವತ್ತೇ ಮಾಡಿಬಿಡೋಣ ಅಂತಂದು ಹೇಳ್ಬಿಟ್ಟು ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಅದು ಮೇ 1 ಆಗಿತ್ತು. ಅವತ್ತೇ ನಮ್ಮ ಬರ್ತಡೇನೇ ಆಗಿತ್ತು. ಹೆಂಗೋ ಅದ್ರ ಜೊತೆಗೇನೆ ಬರ್ತಡೇನು ಮುಗಿದೋಯ್ತು.
ಅಭಿನಂದನೆ ಆಗುವುದು. ಧನ್ಯವಾದ.
ಎಲ್ಲ ನಮ್ಮ ಬಡಾವಣೆಯವರಿಗೂ, ನಮ್ಮ ಶಾಸಕರಿಗೂ, ಇನ್ನು ನಮ್ಮ ಏನು ರಾಜಕೀಯ ಮುತ್ಸದಿಗಳು ಮಾಜಿ ಆಗಿರ್ಬೋದು, ಹಾಲಿ ಆಗಿರ್ಬೋದು, ಎಲ್ಲರಿಗೂ ನನ್ನ ಕೃತಜ್ಞತೆಗಳು.